ಹಲೋ ಸ್ನೇಹಿತರೆ, welcome back to Chaya Vasanth YouTube channel. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಕೂಡ ಚೆನ್ನಾಗಿದ್ದೀರಾ ಅಂತ ಹೇಳಿ ನಾನಂತೂ ಅಂದ್ಕೊಂಡಿದ್ದೀನಿ. ನಾವು ಕೂಡ ತುಂಬಾ ಚೆನ್ನಾಗಿದ್ದೀವಿ. ಏನಿವತ್ತು ನನ್ನ ಮಗನ ತೋರಿಸ್ತಾ ಇದ್ದೀನಿ ಮೊದಲನೇ ವೀಡಿಯೋದಲ್ಲಿ ಅಂತ ಅಂದ್ಕೊಳ್ತಾ ಇದ್ದೀರಾ? ಹೌದು, ನಾವಿವತ್ತು ಅಮ್ಮನ ಮನೆಗೆ ಬಂದಿದ್ದೀವಿ. ವಿಶೇಷ ಏನು ಅಂತ ಅಂದರೆ, ನಮ್ಮೂರಲ್ಲಿ ಭಗೀರಥ ಜಯಂತಿನ ಮಾಡ್ತಾ ಇದ್ದಾರೆ. ಅದಕ್ಕೋಸ್ಕರ ನಾನು, ನಮ್ಮ ಮನೆಯವರು, ಅನ್ವಿಕಾ ಮೂರು ಜನನೂ ನಮ್ಮಮ್ಮ ಮನೆಗೆ ಬಂದಿದ್ದೀವಿ. ಅಲ್ಲಿ ನಾನು ವಿಡಿಯೋ ಮಾಡಿರೋದನ್ನು ಅಪ್ಲೋಡ್ ಮಾಡಿದ್ದೀನಿ. ಭಗೀರಥ ಜಯಂತಿ ಮಾಡಿರೋದನ್ನು ವಿಡಿಯೋ ಕೂಡ ಅಪ್ಲೋಡ್ ಮಾಡಬೇಕು, ಆದರೆ ನನಗೆ ಸ್ವಲ್ಪ ಟೈಮ್ ಸಾಕಾಗ್ತಾಯಿಲ್ಲ. ವಿಡಿಯೋ ಎಡಿಟ್ ಮಾಡೋಕ್ಕೆ ತುಂಬ ಟೈಮ್ ತಗೊಳುತ್ತೆ. ಅದಕ್ಕೆ ಯಾಕೆಂದರೆ ತುಂಬಾ ವೀಡಿಯೋಸ್ ಮಾಡ್ಕೊಬಿಟ್ಟಿದ್ದೀನಿ, ಅದನ್ನೆಲ್ಲ ಎಡಿಟ್ ಮಾಡೋದಕ್ಕೆ ತುಂಬ ಟೈಮ್ ಹಿಡಿಯುತ್ತೆ. ಹಾಗಾಗಿ ವಿಡಿಯೋ ಅಪ್ಲೋಡ್ ಮಾಡಿಲ್ಲ, ಮಾಡ್ತೀನಿ ಖಂಡಿತ. ಭಗೀರಥ ಜಯಂತಿನ ಮಾಡಿದ್ದು ಭಾನುವಾರ, ಆದರೆ ನಾನಿದು ವಿಡಿಯೋ ಅಪ್ಲೋಡ್ ಮಾಡಿರೋದು ಸೋಮವಾರದ್ದು. ಸೋಮವಾರ ಬೆಳಗ್ಗೆ ನಾವು ಎದ್ದಾಗಲೇ ಆಲ್ರೆಡಿ ಎಂಟು ಎಂಟೂವರೆ ಆಗೋಗಿತ್ತು. ಅಷ್ಟ ತನಕ ಮಲ್ಕೊಂಡಿದ್ದೀವಿ. ಯಾಕೆ ಅಂದರೆ ಭಾನುವಾರ ನೈಟ್ ಮಲಗಿದ್ದು ತುಂಬಾ ಲೇಟಾಗೋಗಿತ್ತು. ಒಂದು ಗಂಟೆ ನಾವು ಮನೆಗೆ ಬಂದು ಮಲ್ಕೊಂಡಾಗ. ಹಾಗಾಗಿ ಅಮ್ಮ ಮತ್ತು ತಂಗಿ ಬೇಗನೆ ಎದ್ದಿದ್ರು, ಆದರೆ ನಾನು ಎದ್ದಾಗ ಎಂಟೂವರೆ ಆಗಿತ್ತು ಅಷ್ಟೇ. ತಂಗಿ ಮಗಳು ಚಿಕ್ಕವಳು ಬೇಗನೆ ಎದ್ದೇಳುತ್ತಾಳೆ, ಹಾಗಾಗಿ ಅವಳು ಕೂಡ ಬೇಗನೆ ಎದ್ಲು. ಎದ್ಮೇಲೆ ನಮ್ಮ ನಿಹಾಲ್ ನೋಡಿ ನಾನೇ ಎಲ್ಲ ತೆಗಿತೀನಿ ಅಂತ ಹೇಳಿ ಅವನೇ ಚಾಪೆ ಎಲ್ಲ ಮಡಿಸ್ತಾ ಇದ್ದ. ಮಡಚಿ ನಾನೇ ಸರಿ ರೂಮ್ಗೆಲ್ಲ ಹಿಟ್ಟು ಬರೋಗು ಅಂತ ಹೇಳಿ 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 ಕಳಿಸ್ತಾ ಇದ್ದೆ. ಹೇಳಿದ ಕೆಲಸನೆಲ್ಲ ಮಾಡ್ದೆ. ಅದಾದಮೇಲೆ ತಂಗಿ ಕಸಗಳೆಲ್ಲ ಹೊಡ್ಕೊಂಡು ಬಂದಳು. ಅದಾದಮೇಲೆ ಅಮ್ಮ ಮುಖ ಎಲ್ಲ ತೊಳ್ಕೊಂಡು ಹೂವು ಎತ್ಕೊಬಂದಿದ್ರಲ್ವ, ದೇವ್ರ ಫೋಟೋಗಳಿಗೆಲ್ಲ ಹೂವು ಮುಡಿಸ್ತಾ ಇದ್ದಾರೆ. ನಮ್ಮಮ್ಮ ಅಂತೂ ತುಂಬಾ ಹೂವಿನ ಗಿಡ ಹಾಕಿದ್ದಾರೆ. ನಾನು ಲಾಸ್ಟ್ ವಿಡಿಯೋದಲ್ಲಿ ನಾನು ತೋರಿಸಿದ್ದೀನಿ ಹೂವಿನ ಗಿಡಗಳೆಲ್ಲ ನಮ್ಮಮ್ಮ ಹಾಕಿರೋದು. ತುಂಬಾ ಹೂವುಗಳು ಸಿಗ್ತವೆ, ಹಾಗಾಗಿ ಡೈಲಿ ಈ ರೀತಿ ಹೂವನ್ನ ಮುಡಿಸ್ತಾರೆ ದೇವ್ರ ಫೋಟೋಗಳಿಗೆಲ್ಲ. ಅದಾದಮೇಲೆ ನನ್ನ ತಂಗಿ ತಿಂಡಿ ಮಾಡ್ತೀನಿ ಅಂತ ಹೇಳಿದ್ಲು. ಟೊಮೊಟೊ ಬಾತ್ನ ಮಾಡೋಣ ಅಂತ ಅಂದ್ಕೊಂಡ್ವಿ, ಆದರೆ ಅಪ್ಪ ಟೊಮೊಟೊ ಬಾತ್ ಆಗಲಿ ಪಲಾವ್ ಆಗಲಿ ಇದೆಲ್ಲ ತುಂಬ ಇಷ್ಟಪಡಲ್ಲ ಅವರು. ತುಂಬ ರೇರು ತಿಂತೀನಿ ಅಂತ ಹೇಳೋದು ಅವರು. ಅದಕ್ಕೋಸ್ಕರ ಅವರು ತಿನ್ನಲ್ಲ ಅಂತ ಹೇಳ್ಬಿಟ್ಟು ಲಾಸ್ಟಲ್ಲಿ ಗೊಜ್ಜು ಮತ್ತು ಅನ್ನನ ಮಾಡೋಣ ಅಂತ ಹೇಳಿ ನನ್ನ ತಂಗಿ ಗೊಜ್ಜನ್ನ ರೆಡಿ ಮಾಡ್ತಾ ಇದ್ದಾಳೆ. ಗೊಜ್ಜು ಅನ್ನ ಆದರೆ ಏನೂ ಮಾತಾಡ್ದೇ ಸುಮ್ಮನೆ ತಿಂತಾರೆ ಅಪ್ಪ. ಅದಕ್ಕೋಸ್ಕರ ಅವ್ರಿಗೆ ಏನು ಬೇಕನ್ಸುತ್ತೋ ಅದನ್ನೇ ಮಾಡ್ತೀವಿ. ಯಾಕಂದರೆ ಮಾಡಿ ಆದಮೇಲೆ ಅವ್ರು ತಿನ್ನಲ್ಲ ಅಂತ ಅಂದ್ಕೊಳೋದ್ಕಿಂತ ಅವ್ರು ಏನು ಇಷ್ಟಪಟ್ಟು ತಿಂತಾರೆ ಅದನ್ನೇ ಮಾಡೋಣ ಅಂತ ಹೇಳಿ ಮಾಡ್ತೀವಿ ಅಷ್ಟೇ. ನಾನು ಅಮ್ಮ ಮನೆಗೆ ಬಂದಾಗ ಅಡುಗೆ ತಿಂಡಿ ಮಾಡೋದು ತುಂಬಾ ಕಡಿಮೆ. ನನ್ನ ತಂಗಿನೇ ಮಾಡ್ತಾಳೆ, ಬೇರೆ ಎಲ್ಲ ಕೆಲಸಗಳು ನಾನು ಮಾಡ್ತೀನಿ. ಅವಳು ನನಗೆ ಮಾಡು ಅಂತ ಹೇಳ್ತಾ ಇರ್ತಾಳೆ, ತಿಂಡಿ ಆಗಲಿ ಅಡುಗೆ ಆಗಲಿ. ನಾನು ಇಲ್ಲ ನೀನೇ ಮಾಡು ಅಂತ ಹೇಳಿ ಅವಳಿಗೆ ಹೇಳಿಬಿಡ್ತೀನಿ. ತಿಂಡಿ ಅಂತೂ ಅವಳಂತೂ ರೆಡಿ ಮಾಡಿಟ್ಲು. ಅದಾದಮೇಲೆ ನನ್ನ ಮಗ ನೋಡಿ ಪಪ್ಪಾಯ ಹಣ್ಣನ್ನು ಹಿಡ್ಕೊಂಡು ನಿಂತಿದ್ದಾನೆ. ಬೇಕು ಅಂತ ಹೇಳಿ ನಿನ್ನೆ ಸಂಜೆನೇ ಹಠ ಮಾಡ್ತಿದ್ದ.
ಕಿತ್ಕೊಡು ತಾತ ಹಣ್ಣನ್ನ ಅಂತ ಹೇಳಿ ಕೇಳ್ತಾನೇ ಇದ್ದ ನಿನ್ನೆ ಸಂಜೆನೆ. ಆದರೆ ಸಂಜೆ ಆಗೋಗಿತ್ತು ಅಂತ ಹೇಳಿ ಅಪ್ಪ ಕಿತ್ಕೊಡ್ಲಿಲ್ಲ. ಫೈನಲಿ ಬೆಳಿಗ್ಗೆ ಅಂತೂ ಬಿಡಲಿಲ್ಲ ಅವನು, ಹಣ್ಣನ್ನ ಕಿತ್ಕೊಂಡು ಬಂದ. ಇನ್ನೂ ತಿಂಡಿ ಮಾಡೋಕ್ಕಿಂತ ಮುಂಚೆನೆ ಹಣ್ಣನ್ನ ಹಿಡ್ಕೊಂಡು ಕಿತ್ಕೊಡು ಅಂತ ಎಲ್ಲ ಹೇಳ್ತಾ ಇದ್ದ. ಹಣ್ಣು ಅಂದರೆ ಅವನಿಗೆ ತುಂಬಾ ಇಷ್ಟ, ಎಲ್ಲ ಹಣ್ಣನ್ನು ಇಷ್ಟಪಡ್ತಾನೆ. ಅದರಲ್ಲೂ ಪಪ್ಪಾಯ ಹಣ್ಣು ಅಂದರೆ ಅವನಿಗೆ ತುಂಬಾ ಇಷ್ಟ. ನಮ್ಮಮ್ಮ ಅಂತೂ ಎರಡು ಮೂರು ಗಿಡ ಅಂತೂ ಹಾಕ್ಬಿಟ್ಟಿದೆ ಪಪ್ಪಾಯ ಹಣ್ಣಿಂದು. ಅದರಲ್ಲಿ ತುಂಬ ಹಣ್ಣು ಸಿಗ್ತಾವಲ್ವ, ಹಾಗಾಗಿ ಅವನಿಗೆ ಹಣ್ಣು ತಿಂದು ರೂಢಿ ಆಗಿಬಿಟ್ಟು ಡೈಲಿ ಒಂದು ಹಣ್ಣಂತೂ ತಿಂದೇ ತಿಂತಾನೆ ಅವನು. ಹಣ್ಣನ್ನು ನೋಡದೇ ಇದ್ದರೂ ಕೂಡ ಆಗಾಗ ನೆನಪು ಮಾಡ್ಕೊಳ್ತಾನೆ ಇರ್ತಾನೆ, ಹಣ್ಣು ಹಣ್ಣು ಅಂತ ಬೇಕು ಅಂತ ಕೇಳ್ತಾನೆ ಇರ್ತಾನೆ. ಅಷ್ಟು ಇಷ್ಟಪಡ್ತಾನೆ ಪಪ್ಪಾಯ ಹಣ್ಣನ್ನು ಅವನು. ಬೆಳಗ್ಗೆ ಖಾಲಿ ಹೊಟ್ಟೆಗೆ ಪಪ್ಪಾಯ ಹಣ್ಣನ್ನು ತಿಂದರೆ ಒಳ್ಳೆಯದು ಅಂತ ಹೇಳ್ಬಿಟ್ಟು ನಾನು ತಿಂಡಿಗೂ ಮುಂಚೆನೇ ಎದ್ಮೇಲೆ ಪಪ್ಪಾಯ ಹಣ್ಣನ್ನು ನೀಟಾಗಿ ಎಲ್ಲ ಸಿಪ್ಪೆ ಎಲ್ಲ ತೆಗೆದು ತೊಳೆದು ಕಟ್ ಮಾಡಿ ಕೊಟ್ಟೆ. ಇಬ್ಬರು ಕೂಡ ತಿಂದರು. ನಾನು ತಿಂತೀನಿ ಅಂದರೆ ತಿನ್ನಬೇಡ ಅಂತ ಹೇಳ್ತಾಯಿದ್ರು ಅನ್ವಿಕಾ ಮತ್ತು ನಿಹಾಲ್ ಇಬ್ಬರು ಕೂಡ. ಆಮೇಲೆ ಅವ್ರ ತಾತನಿಗಾದರೆ ಒಂದು ಪೀಸ್ನ ಕೊಟ್ಟ, ಆದರೆ ಅಪ್ಪ ಬೇಡ ಅಂತ ಅಂದರು. ತಂಗಿ ತಗೊಂಡಿದ್ಕೆ ಆಂಟಿ ತಗೊಳ್ತು ಅಂತ ಎಲ್ಲ ಹೇಳ್ತಾ ಇದ್ದ. ಅವ್ನಿಗೆ ಅಷ್ಟು ಇಷ್ಟ ಪಪ್ಪಾಯ ಹಣ್ಣು ಅಂದರೆ, ಯಾರಿಗೂ ಕೊಡಲ್ಲ, ಫುಲ್ ಅವನೇ ತಿಂತಾನೆ, ಅಷ್ಟು ಇಷ್ಟಪಡ್ತಾನೆ. ನಮಗೂ ಅವ್ನು ತಿನ್ನೋದೇ ಬೇಕಲ್ವ, ಅದಕ್ಕೋಸ್ಕರ ಅವನಿಗೆ ಅಂತಲೇ ಇಡ್ತೀವಿ.
ಖಾಲಿ ಮಾಡಲ್ಲ, ತಿನ್ನ ಮಗನೇ ನೀನು.
ತಗಮ್ಮ.
ಕೊಡೆ ಅವಳ ಕೈಲೊಂದ ತಿಂತಾಳ್ತಾನೆ ಪಪ್ಪಾಯಣ್ಣ.
ಇಡದು.
ಕಟ್ ಮಾಡ್ಕೊಡ್ಲ ಸಣ್ಣಕ್ಕೆ.
ಎಲ್ಲ ಖಾಲಿ ಮಾಡ್ತಾನೆ.
ಹ್ಞೂ
I cooker ಮುಚ್ಚಳ ತೆಗಿಯೇ, ಆಪಸ್ ಬಂತು. ನೋಡಿ, ಹಣ್ಣು ತಾಟು ಅಂತ, ಹಣ್ಣು ತಾಟು ಅಂತ.
ಏನಂತೆ?
ನಂಗೆ ಕೊಡಲ್ವಾ ಮಗ್ನ? ನಂಗೆ ಕೊಡಲ್ವಾ?
ಬರ ಬರ, ಬಾಗಿಲು ಕೂಡ ಬರ್ಬೇಡ ಆಚೆಗೆ.
ಕೊಡು ಮಗು ಇನ್ನೊಂದ. ನಿಹಾಲ.
ತಾತಗೆ ತಾತ ಕೊಡಲ್ವೇನಾ?
ಹಂಗೆ ಸಾಕಾಗಲ್ಲ ಈಗ ಅದು.
ಕೊಡಲ್ವಾ? ಕೊಡೋ ತಾತಗೆ.
ನಂಗೆ ಕೊಡುವ.
ತಿನ್ ತಿನ್, ನಂಗೆ ಮಾಡ ತಿನ್ನಪ್ಪ.
ತಾತಗೆ ಬೇಡವಂತ.
ಮತ್ತು ನಾನು ಇವತ್ತೇ ಊರಿಗೆ ಹೊರಡೋದ್ರಿಂದ ಬೆಳಗ್ಗೆನೇ ಅಪ್ಪ ಚಿಕನ್ ಕಟ್ ಮಾಡಿಸ್ಕೊಬರಲ್ಲ ಅಂತ ಕೇಳಿದ್ರು. ತಗೊಬನ್ನಿ ಬಿರಿಯಾನಿ ಮಾಡಿದ್ರೆ ಆಗುತ್ತೆ ಅಂತ ಅಂದ್ಕೊಂಡ್ವಿ. ಆದರೆ ಲೇಟಾಗೋಗಿತ್ತು, ಫಸ್ಟೇ ಲೇಟಾಗೋಗಿದೆ. ಅದಾದಮೇಲೆ ನಾವಿನ್ನೂ ಬಿರಿಯಾನಿ ಮಾಡ್ತಾ ಕೂತ್ಕೊಂಡ್ರೆ ಇನ್ನೂ ತಿಂಡಿ ಲೇಟ್ ಆಗಿಬಿಡುತ್ತೆ ಅಂತ ಹೇಳಿಬಿಟ್ಟು ಬೇಡ ಅಂತ ಹೇಳಿದ್ವಿ. ಅಷ್ಟರಲ್ಲಿ ಅಮ್ಮ ಪಾತ್ರೆ ಎಲ್ಲ ತೊಳೆದ್ರು.
ಎಲ್ಲರೂ ಕೂಡ ಜೊತೆಗೆ ಕೂತ್ಕೊಂಡು ತಿನ್ ತಿಂಡಿ ತಿನ್ನೋಣ ಅಂತ ಹೇಳಿಬಿಟ್ಟು ಫಸ್ಟು ಕೆಲಸಗಳೆಲ್ಲ ಮುಗಿಸ್ಕೊಂಡ್ವಿ. ನಾನಂತೂ ಏನೂ ಕೆಲಸ ಮಾಡಲಿಲ್ಲ, ಅಮ್ಮ ಮತ್ತು ತಂಗಿನೇ ಮಾಡಿದ್ರು. ಮತ್ತು ಭಗೀರಥ ಜಯಂತಿಲಿ ಮಕ್ಕಳಿಗೆ ದೊಡ್ಡವ್ರಿಗೆ ಎಲ್ಲರೂ ಕೂಡ ಆಟ ಆಡ್ಸೋಕೆಲ್ಲ ಗೇಮ್ಸ್ನ ಸೆಟ್ ಮಾಡಿದರು. ಆ ಗೇಮ್ಸ್ನ ಆಡಿದ್ರಲ್ಲಿ ನನಗೂ ಕೂಡ ಒಂದು ಮೂರು ಪ್ರೈಸಸ್ ಬಂದಿದ್ದು. ಅದು
ಬರ ಬರ ಅನ್ನ ತಿನ್ನಲ್ಲನ ಎಂತ ಬಾಯಿ ತುಂಬ್ಕೊಂತಾರ ತಂಗ ಕೈಲಿ ಸಕ್ಕರೆ ಸಕ್ಕರೆ ತಿನ್ಬೇಡ ಕಣಲ್ಲ. ಇದಂತ ಬಾಕ್ಸ್ ಬಾಕ್ಸ್ ಅಂದ್ರೆ ಎಂತ ಇವು?
ಆರ್ಟ್ ಬಾಕ್ಸ್ ಎರಡು.
ಸಣ್ಣ. ಹಾಂ, ಅನ್ನ ಕಾಫಿ ಅನ್ನ ತುಂಬ.
ಅಪ್ಪಾಜಿ ತಿಂಡಿಗೆ ಅಂತ ಬಂದರು ಅವರು. ಬಾಕ್ಸ್ನ ಪಕ್ಕದಲ್ಲೇ ಇಟ್ಟಿದ್ನಲ್ವ, ಅದನ್ನು ನೋಡಿದ್ರಿಂದ ಅಪ್ಪ ಎಲ್ಲದನ್ನು ತೆಗಿತಾ ಸರಿ ನೋಡ್ತೀನಿ ಅಂತ ಹೇಳಿ ನೋಡಿದ್ರಿಂದ ನಿಹಾಲ್ ಕೂಡ ಎಲ್ಲದನ್ನು ನಾನು ತೋರಿಸ್ತೀನಿ ನಾನು ತೋರಿಸ್ತೀನಿ ಅಂತ ಹೇಳಿ ಎಲ್ಲದನ್ನು ತೆಗ್ದು ತೆಗ್ದು ತೋರಿಸ್ತಾ ಇದ್ದ ಅವ್ರ ನಿಹಾಲ್ ನಿಹಾಲು ಅವರ ತಾತನಿಗೆ. ಎಲ್ಲದು ಏನೇನು ಮಾಡೋಕೆ ಅಂತ ಕೂಡ ಅವನು ತಿಳ್ಕೊಂಡಿದ್ದಾನೆ ನೋಡಿ, ಅದನ್ನು ಹೇಳ್ತಾ ಇದ್ದ. ಆರ್ಟ್ ಬಾಕ್ಸ್ಗೆ ಅನ್ನ ತಿನ್ನೋದು ಅಂತ ಹೇಳಿ ಹೇಳ್ತಾ ಇದ್ದ. ಆಮೇಲೆ ಕಾಫಿ ಇಡೋದಕ್ಕೆ ಕಾಫಿ ಮಾಡೋದಿದು ಅಂತ ಎಲ್ಲ ಹೇಳ್ತಾ ಇದ್ದ ಅವರ ತಾತನಿಗೆ. ನಾನು ಆಟ ಆಡುವಾಗ ನಿಹಾಲ್ ಯಾವುದೇ ಗೇಮ್ನು ಕೂಡ ನೋಡಲಿಲ್ಲ, ಯಾಕೆಂದರೆ ಅವನಿಗೆ ನಿದ್ದೆ ಬಂದುಬಿಟ್ಟಿತ್ತು. ಅಷ್ಟರಲ್ಲಿ ಮಲ್ಕೊಬಿಟ್ಟಿದ್ದ. ನಾನು
ಹಾಂ, ಯಾವ್ದಾ ಕಾಪಿ ಮಾಡ ಇದಾ?
ಅಂತೂ ಎಬ್ಸ್ಕೋಬೇಕು ಅಂತ ತುಂಬ ಟ್ರೈ ಮಾಡಿದೆ, ಆದರೆ ಅವನಿಗೆ ಚೆನ್ನಾಗಿ ನಿದ್ದೆ ಬಂದಿದ್ದರಿಂದ ನಮ್ಮಮ್ಮ ತೊಡೆ ಮೇಲೆ ಮಲಗಿಸ್ಕೊಂಡ್ಬಿಟ್ರು ದೇವಸ್ಥಾನದ ಹತ್ರನೇ.
ಇದು.
ಅಲ್ಲೇ ಚೆನ್ನಾಗಿ ನಿದ್ದೆ ಮಾಡಿಬಿಟ್ಟ. ಅದಾದಮೇಲೆ ಅಮ್ಮ ಅವನನ್ನು ಕರ್ಕೊಂಡು ಮನೆಗೆ ಹೋದರು. ನಾನು ಗೇಮ್ಸ್ ಆಡೋ ತನಕ ಮಾತ್ರ ಇದ್ದರು, ಆದರೆ ಅವನು ಮಲ್ಕೋಬಿಟ್ಟಿದ್ದ. ಆದರೆ ಅನ್ವಿಕಾ ಕೂ ಮಾತ್ರ ಸ್ವಲ್ಪನೂ ನಿದ್ದೆ ಮಾಡದೆ ಇನ್ನೂ ಮನೆಗೆ ಹೋಗೋಣ ಬಾ ಅಂದರೂ ಕೂಡ ಬೇಡ, ಇನ್ನೂ ಇರೋಣ ಇರೋಣ ತಡಿ ಅಮ್ಮ ಅಂತಲೇ ಹೇಳ್ತಾ ಇದ್ಲು. ಆದರೆ ಜಾನು ಮಾತ್ರ ಮ ನಮ್ಮನ್ನಲ್ಲಿ ಇರೋಕೆ ಬಿಡಲಿಲ್ಲ. ಜಾನುಗೆ ಚೆನ್ನಾಗಿ ನಿದ್ದೆ ಬಂದುಬಿಟ್ಟು ಬಾ ಹೋಗೋಣ ಅಮ್ಮ ಅಂತ ಹೇಳಿ ಅವಳು ತುಂಬ ಹಠ ಮಾಡಿ ಮನೆ ಕರ್ಕೊಬಂದ್ಬಿಟ್ಲು. ಜಾನುವಿಂದ ಸ್ವಲ್ಪ ಬೇಗನೆ ಬಂದ್ವಿ, ಇನ್ನೂ ನೋಡ್ಬೋದಿತ್ತು. ನೋಡಿ, ಇದಿಷ್ಟು ಕೂಡ ನನಗೆ ಬಂದಿರೋ ಪ್ರೈಸು. ಒಂದು ಹಾಟ್ ಬಾಕ್ಸ್ ಮಾತ್ರ ನನ್ನ ತಂಗಿದು ರಂಗೋಲಿಗೆ ಕೊಟ್ಟಿದ್ದು, ರಂಗೋಲಿ ಬಿಡಿಸಿದ್ದು ಅವಳು, ಅದಕ್ಕೋಸ್ಕರ. ಒಂದು ನನಗೆ ಕೊಟ್ಟಿದ್ದು ರಂಗೋಲಿದು. ಇನ್ನೆರಡು, ಒಂದು ಮ್ಯೂಸಿಕಲ್ ಚೇರಲ್ಲಿ ಸೆಕೆಂಡ್ ಪ್ರೈಸು ಮತ್ತು ಲೆಮನ್ ಸ್ಪೂನಲ್ಲಿ ತರ್ಡ್ ಪ್ರೈಸು. ಇದೆರಡಕ್ಕೆ ನನಗೆ ಅದೆರಡು ಗಿಫ್ಟ್ಗಳು ಬಂದಿದ್ದು.
ತಿನ್ನಿ ನೀನು, ಅವ್ರು ಹಾಕ್ತಾರೆ, ತಿನ್ನಿ ನೀನು.
ಅದನ್ನೆಲ್ಲ ನೋಡಿ ಆದಮೇಲೆ ನಿಹಾಲೆ ಎಲ್ಲದನ್ನು ನಾನೇ ಮತ್ತೆ ಬಾಕ್ಸ್ಗೆ ಹಾಕಿ ಇಡ್ತೀನಿ ಅಂತ ಹೇಳಿ ಎಲ್ಲದನ್ನು ಕೂಡ ಅವನೇ ಬಾಕ್ಸ್ಗೆ ಹಾಕಿ ಎತ್ತಿಟ್ಟಾಯಿತು.
ಇಲ್ಲ ಕಣ, ಇಲ್ಲ. ಕಾಫಿ ಅದು. ಕಾಫಿ ಕುಡ್ದಾ?
ಅದಾದಮೇಲೆ ಎಲ್ಲರೂ ಕೂಡ ತಿಂಡಿ ತಿನ್ನೋಣ ಅಂತ ಹೇಳ್ಬಿಟ್ಟು ತಿಂಡಿಗೆ ಅಂತ ಹೇಳಿ ನೋಡಿ ಹಾಲಲ್ಲಿ ಕೂತಿದ್ದೀವಿ ಎಲ್ಲರೂ ಕೂಡ.
ಕಾಫಿ ಕಾಫಿ ತಗ. ಬೇಡ ತಗ, ಅದರಲ್ಲೇ ಕುಡಿ.
ನಮ್ಮಮ್ಮ ತಂಗಿ ಪಾಪುನ ಎತ್ಕೊಂಡಿದ್ರು ಚಿಕ್ಕವ್ರನ್ನ. ಮತ್ತು ನಿಹಾಲ್ ಕಾಫಿ ಕುಡಿತೀನಿ ಅಂತ ಹೇಳಿ ಕೂತ್ಕೊಂಡ. ಆದರೆ ನಮ್ಮಮ್ಮ ಹಾಲನ್ನ ಜಾಸ್ತಿ ಹಾಕ್ಬಿಟ್ಟಿದ್ರು. ಅವನಿಗೆ ಗೊತ್ತಾಗೋಯ್ತು ಇದು ಕಾಫಿ ಅಲ್ಲ ಹಾಲು ಹಾಲು ಅಂತಲೇ ಹೇಳ್ತಾ ಇದ್ದ. ಇಲ್ಲ ಕಾಫಿ ಕುಡಿ ಅಂತ ಹೇಳಿ ಅಪ್ಪ ಹೇಳಿ ಕೂರಿಸ್ತಾ ಇದ್ರು.
ಹಾ.
ಅದಾದಮೇಲೆ ಎಲ್ಲರೂ ಕೂಡ ತಿಂಡಿ ತಿಂದ್ವಿ.
ಪ್ಯಾಕ್ ಅಪ್ಪಾಜಿ.
ನಮ್ಮ ಆಂಟಿ ಮನೇಲಿ ಸ್ವಲ್ಪ ಹಲಸಿನ ಹಣ್ಣನ್ನ ಕೊಟ್ಟಿದ್ರಂತೆ.
ಅದೇ ಬಟ್ಟೆ ಮನೆ ಸ್ವಲ್ಪ ಬಟ್ಟೆ.
ತಿನ್ನು ತಿನ್ನು, ಅಲ್ಲಿ ತಗೋಗ್ತಾರೆ ಪಾಪ, ಅಲ್ಲಿ ತಿನ್ನ ತರನಂತೆ.
ಅದನ್ನು ನಮ್ಮಮ್ಮ ಎಲ್ಲ ಬಿಡಿಸ್ಬಿಟ್ಟು ಎಲ್ರಿಗೂ ಕೂಡ ಎರಡೆರಡು ತೊಳೆ ಬರ್ತವೆ ಅಂತ ಹೇಳ್ಬಿಟ್ಟು ತೆಕ್ಕೊಡ್ತಾಯಿದ್ರು.
ಅಲ್ಲಿ ತಗೋಗ್ತಾನೆ ಕೊಳೆ ತರಕ್ಕೆ, ಅಲ್ಲಿ ತಗೊಬರಂತ ತಗ. ತಿನ್ನು ತಿನ್ನು.
ಆದರೆ ನಮ್ಮ ನಿಹಾಲ್ ನನಗೆ ಬೇಕು ನನಗೆ ಬೇಕು ಅಂತ ಹೇಳಿ ಯಾರಿಗೂ ಕೂಡ ಕೊಡ್ತಾ ಇರಲಿಲ್ಲ.
ಹಳಸಿನ ಅಲ್ಲೇ ತಗೊಬರ, ಹೊಲ್ತಕ್ ಹೋಗ್ತಾರ. ಹ್ಞೂ.
ಹಠ ಮಾಡ್ತಾಯಿದ್ದ, ನನಗೆ ಕೊಡಿ ನನಗೆ ಕೊಡಿ ಅಂತ.
ಹಾ, ತರನ್ ತಗ. ನೆನ್ನೆ ನೋಡ್ದಲ್ಲ ಅಲ್ಲಿ ಬರುವಾಗ, ಅಲ್ಲಿ ತಗೊಬರ್ನಂತೆ, ತಿನ್ನಿದ.
ನಮ್ಮಮ್ಮ ಎಲ್ರಿಗೂ ಎರಡೆರಡು ಕೊಟ್ಟಿದ್ರು. ಮತ್ತೆ ರಿಟರ್ನ್ ಎಲ್ಲರೂ ಕೂಡ ಒಂದೊಂದು ವಾಪಸ್ ಕೊಟ್ಟು ಒಂದೊಂದನ್ನು ಮಾತ್ರ ತಿಂದ್ವಿ. ನನ್ನ ಮಗ ಹಣ್ಣು ಅಂದರೆ ಅಷ್ಟೊಂದು ಇಷ್ಟಪಡ್ತಾನೆ. ಎಲ್ಲ ಹಣ್ಣನ್ನು ಕೂಡ, ಬೇರೆ ಏನನ್ನು ಅಷ್ಟು ಕೇಳಲ್ಲ ಅವನು.
ನಿನ್ನೆ ಒಳದಿಂದ ಬರ್ತಾ ಇದೀವಲ್ಲ, ಅಲ್ಲಿ ಹಳಸಿನ ಮರ ನೋಡಿ, ಹಳಸಿನಕಾಯಿ, ಹಳಸಿನ ಹಣ್ಣು, ಹಳಸಿನ ಹಣ್ಣು ಅಂತ ಇದ್ವಿ.
ಹಣ್ಣುಗಳಂದರೆ ತುಂಬ ಇಷ್ಟ. ಹಾಗಾಗಿ ಎಲ್ಲರೂ ಕೂಡ ಅವನಿಗೆ ರಿಟರ್ನ್ ಕೊಟ್ವಿ.
ಹ್ಞೂ.
ನೋಡಿ ಕೂತ್ಕೊಂಡು ತಿಂತಾ ಇದ್ದಾನೆ ಇವಾಗ.
ಹ್ಞೂ.
ತಿಂಡಿ ಎಲ್ಲ ಮುಗಿಸ್ಕೊಂಡಾದಮೇಲೆ ಮತ್ತೆ ನಾನು ಬ್ಯಾ ಬಟ್ಟೆಗಳನ್ನೆಲ್ಲ ಪ್ಯಾಕ್ ಮಾಡಿಕೊಂಡು ಮಧ್ಯಾಹ್ನ ಊಟ ಕೂಡ ಮುಗಿಸ್ಕೊಂಡು ಮೂರು ಗಂಟೆಗೆ ಹೊರಟೆ.
ಹ್ಞೂ, ತಿನ್ನು. ಈಗ ಅವ್ ತಿನ್ನಲ್ಲ ಅಂದ್ರೆ ಅನ್ವಿ ಕೊಡ್ತೀನಿ.
ಅದಾದಮೇಲೆ ಅಪ್ಪ ನನ್ನನ್ನು ಮತ್ತು ಅನ್ವಿಕನ್ನ ರಿಟರ್ನ್ ಸಾರಿ ಬಸ್ಸಿಗೆ ಹತ್ಸೋಕ್ಕೆ ಅಂತ ಹೇಳ್ಬಿಟ್ಟು ನಮ್ಮೂರ ಗಡಿಗೆ ಬಂದಿದ್ದರು. ಬೈಕಲ್ಲಿ ಕರ್ಕೊಂಡು ಬಂದರು. ನೋಡಿ ರಿಟರ್ನ್ ಹೋಗೋಕ್ಕೆ ಅಂತ ನಿಹಾಲ್ಗೆ ನಾನು ಬಾಯ್ ಮಾಡ್ತಾಯಿದ್ದೀನಿ, ಆದರೆ ಅವನು ಬಾಯ್ ಮಾಡ್ತಾಯಿಲ್ಲ. ನೋಡಿ ನಾನು ಹೋಗ್ತಿದ್ದೀನಿ ಅಂದರೂ ಕೂಡ ಅವನು ನಾನು ಬರ್ತೀನಿ ಅಂತಲೇ ಹೇಳ್ತಾ ಇಲ್ಲ. ಅವ್ರ ತಾತನ ಹತ್ರ ಆರಾಮಾಗಿದ್ದಾನೆ. ನಾನು ಮತ್ತು ನನಗೆ ಬಾಯ್ ಮಾಡಿಬಿಟ್ಟು ಅಲ್ಲಿ ಬೇಕ್ರಿ ಇದೆ ನಮ್ಮೂರ ಸ್ಟ್ಯಾಂಡಲ್ಲಿ, ಆ ಬೇಕ್ರಿ ಹತ್ರ ಹೋಗೋಣ ತಾತ ಅಂತ ಹೇಳಿ ಬೇಕ್ರಿಗೆ ಕೈ ತೋರಿಸ್ತಾ ಇದ್ದ. ನಮ್ಮ ತಾತ ಬೇಡ ಬಿಡು ನಡಿ ಹೋಗೋಣ ಅಂತ ಅಂದರೂ ಕೂಡ ನೋಡಿ ಗಾಡಿಯಿಂದ ಅವನೇ ಇಳಿದ್ಬಿಟ್ಟ.
ನೋಡ, ಇಳಿತ ಇಳಿತ.
ಆವಾಗ ಅಪ್ಪ ನಿಹಾಲ್ನ ಮತ್ತು ಅನ್ವಿಕಾನ ಇಬ್ಬರೂ ಕರ್ಕೊಂಡೋಗಿ ಅವ್ರು ಕೇಳಿದ್ದನ್ನು ಕೊಡಿಸ್ಕೊಂಡು ಕರ್ಕೊಂಡು ಬಂದರು. ಅದಾದಮೇಲೆ ಮೂರು ಗ ಸಾರಿ ನಾಲ್ಕು ಗಂಟೆಗೆ ಬಸ್ ಇತ್ತು. ನಾಲ್ಕು ಗಂಟೆ ಬಸ್ಗೆ ಹೊರಟ್ವಿ. ಹೋಗ್ತಾ ಆಮೇಲೆ ತುಂಬ ಮಳೆ ಬೇರೆ ಬಂದುಬಿಡ್ತು. ಹಗರೆಗೆ ಹೋಗೋ ಅಷ್ಟರಲ್ಲಿ ತುಂಬಾ ಮಳೆ ಬಂದುಬಿಡ್ತು. ಮಳೆಯಲ್ಲೇ ಬಸ್ನ ಇಳ್ದಿದ್ದಾಯಿತು. ಮತ್ತು ಮಳೆಯಲ್ಲೇ ಬಸ್ನ ಹತ್ಕೊಂಡು ಅಂತೂ ನಮ್ಮ ಊರಿಗೆ ಬಂದಿದ್ದಾಯಿತು. ಇದಿಷ್ಟು ಇವತ್ತಿನ ವಿಡಿಯೋ. ವಿಡಿಯೋ ಇಷ್ಟ ಆದವರು ಒಂದು ಲೈಕ್ನ ಮಾಡಿ, ಮತ್ತು ಯಾರು ಕೂಡ ವಿಡಿಯೋನ ಸ್ಕಿಪ್ ಮಾಡಿ ನೋಡಬೇಡಿ. ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ವೀಡಿಯೋಸ್ನ ನೋಡ್ತಾ ಇದ್ದೀರಾ, ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋಸ್ನ ನೋಡಿ ಅಂತ ಹೇಳ್ತಾ ಇದ್ದೀನಿ. ನಮ್ಮ ಹಗರೆಗಂತೂ ಸಿಕ್ಕಾಪಟ್ಟೆ ಮಳೆ ಬಂತು, ಆದರೆ ಬಾಣವಾರಕ್ಕಂತೂ ಮಳೆ ಬಂದಿರಲಿಲ್ಲ. ನಾವು ಬಾ ಬಾ ಹಗರೆಗೆ ಹೋದಾಗ ಮತ್ತು ನಮ್ಮ ಬಾಣವಾರದ ಹತ್ರನೇ ಹೊಸೂರು ಅಂತ ಇದೆ. ಆ ಊರಿನವರು ಒಬ್ಬರು ಅಂಕಲ್ ಬಂದರು. ಬಂದು ಬಾಣವಾರಕ್ಕೆ ಹೋಗಬೇಕು, ಬಸ್ ಇದೆಯಾ ಅಂದರು. ನಾವು ಅದೇ ಬಸ್ಗೆ ಹೋಗೋದು ಅಂತ ಹೇಳಿದೆ. ಆಮೇಲೆ ಅವರು ಹೀಗೆ ಪರಿಚಯ ಮಾಡಿಕೊಂಡ್ರು. ಆವಾಗ ಗೊತ್ತಾಯಿತು ಹೊಸೂರಿಗೆ ನಮ್ಮ ತಂಗಿನ ಕೊಟ್ಟಿದ್ದೀವಿ, ದೊಡ್ಡಮ್ಮನ ಮಗಳನ್ನ, ಅವರು ರಿಲೇಟಿವೇ ಅಂತೆ ಅವರು ಕೂಡ. ಅದು ಗೊತ್ತಾದಮೇಲೆ ಅವರು ಅವರು ಕೂಡ ನಮ್ಮ ಜೊತೆನೇ ಬಂದರು.
ನಾಲ್ಕು ಮುಕ್ಕಾಲ್ಗೆ ನಮ್ಮ ಬಾಣಾವರಕ್ಕೆ ಹಗರೆಯಿಂದನೇ ಡೈರೆಕ್ಟ್ ಬಸ್ ಇದೆ. ಆ ಬಸ್ಗೆ ಹತ್ಕೊಂಡು ಸಂಜೆ ಆರು ಗಂಟೆ ಅಷ್ಟರಲ್ಲಿ ನಮ್ಮೂರಂತೂ ನಾವು ಸೇರಿಕೊಂಡ್ವಿ. ಇದಿಷ್ಟು ಇವತ್ತಿನ ವಿಡಿಯೋ. ನೆಕ್ಸ್ಟ್ ಭಗೀರಥ ಜಯಂತಿದ್ದು ಕೂಡ ವಿಡಿಯೋನ ಅಪ್ಲೋಡ್ ಮಾಡ್ತೀನಿ. ಅಲ್ಲಿವರೆಗೂ take care. Thank you for watching friends.